ಎಲ್ಲ ಸಕಲ ಶರಣ ಶರಣರಿಗೆ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಪರಮ ಪೂಜ್ಯ ಡಾಕ್ಟರ್ ಗಂಗಾಧರ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು, ಶ್ರೀ ವಿಶ್ವಾರಾಧ್ಯರ ಉಪಗ್ರಹ ಕ್ಷೇತ್ರ ಅಬ್ಬೆ ತುಮಕೂರು, ಇವರ ಚರಣಾರವಿಂದಗಳಲ್ಲಿ ಅನಂತ ಶಿರ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ, ಮನುಷ್ಯನಿಗೆ ಹಣ ಇಲ್ಲದೆ ಇದ್ರೂ ಪರವಾಗಿಲ್ಲ, ಗುಣ ಇದ್ರೆ ಸಾಕು ಅನ್ನೋದನ್ನ ನಂಬಿ ನಡೆದು ಅದರಂತೆ ನಾನೊಬ್ಬ ಉದ್ಧಾರ ಆದರೆ ಸಾಲದು, ಪ್ರಪಂಚ ಉದ್ಧಾರ ಆಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ತಮ್ಮ ಅನುಭವದ ನುಡಿಗಳನ್ನು ಹಲವು ಪುಸ್ತಕಗಳ ಮೂಲಕ ಸಮಾಜಕ್ಕೆ ಕೊಟ್ಟು ಈ ಕೆಲಸ ಯಾವಾಗಲೂ ಇರಬೇಕು ಅನ್ನೋ ಒಂದು ಉದ್ದೇಶವನ್ನ ಬಿತ್ತಿದ್ದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಶಿವರಾಜ್ ಬಿ ಪಾಟೀಲ್ ಅವರ ಒಂದು ಪ್ರತಿಷ್ಠಾನ ಅಂತಕ್ಕಂಥದ್ದು ಪ್ರಾರಂಭ ಆಯಿತು. ಅದರಲ್ಲಿ ಪಾಟೀಲ್ರದ್ದು ಪಾತ್ರಕ್ಕಿಂತ ಹೆಚ್ಚಾಗಿ ಅವರ ಅಭಿಮಾನಿಗಳ ಪಾತ್ರ ಬಹಳ ದೊಡ್ಡದು. ಆ ಸಂದರ್ಭದಲ್ಲಿ ನನ್ನನ್ನು ಸಂಪರ್ಕ ಮಾಡಿದ್ರು. ಯೋಗ ಯೋಗ ಆಗ ನನಗೆ ಬರೋಕ್ಕಾಗಲಿಲ್ಲ, ಈಗ ಬರೋಕ್ಕಾಗ್ತಾ ಇದೆ. ನಿರೂಪಕರು ಹೇಳ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಕಲ್ಯಾಣರಾವ್ ಅವರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದ ಶ್ರೀಶಾನಂದರು ಅಂತಂದ್ರು. ಅದು ಅಷ್ಟು ಚೆಂದಾಗಿ ಆಗೋಗ್ಬಿಟ್ಟಿದೆ. ಯಾಕೆಂದ್ರೆ ನನ್ನ ವೃತ್ತಿ ಜೀವನದ, ನ್ಯಾಯಾಧೀಶರ ವೃತ್ತಿ ಜೀವನದ ಮೊದಲನೇ ದಿನ ಆ ಶರಣನ ಜಾತ್ರೆಯನ್ನ ನೋಡಿ ಆಮೇಲೆ ಆ ವೃತ್ತಿಗೆ ಸೇರಿ ಎಸ್ ಎಂ ಪಾಟೀಲ್ ಹತ್ರ ನಾನು ರಿಪೋರ್ಟ್ ಮಾಡ್ಕೊಂಡೆ ಡ್ಯೂಟಿಗೆ. ನಮ್ಮ ಪ್ರಿನ್ಸಿಪಾಲ್ ಡಿಸ್ಟ್ರಿಕ್ಟ್ ಜಡ್ಜ್ ರಜಾ ಇದ್ರು. ಆಮೇಲೆ ಸಂಜೆಗೆ ಶಿವರಾಜ್ ಪಾಟೀಲ್ರು ಆ ಇದನ್ನ ರಥ ಮುಗಿಸ್ಕೊಂಡು, ಶರಣನ ರಥ ಮುಗಿಸ್ಕೊಂಡು ವಾಪಸ್ಸು ಬೆಂಗಳೂರಿಗೆ ಹೋಗೋದಕ್ಕೆ ರೈಲ್ವೆ ಸ್ಟೇಷನ್ ಕೂತಿದ್ರು. ಆಗ ಅಲ್ಲಿ ಅವ್ರನ್ನ ಭೇಟಿ ಮಾಡಿ ಈ ತರ ಬಂದಿದ್ದೀನಿ, ಸೇರ್ಕೊಂಡಿದ್ದೀನಿ ಅಂತ. ಯಾದಗಿರಿನವ್ರು ಇರ್ತಾರೆ, ಆ ವೇದಿಕೆಯನ್ನ ಚಂದಗೊಳಿಸ್ಕೊಟ್ಟಿದ್ದಾರೆ. ಆ ನಮ್ಮ ತವರು ಮನೆ ಸದಸ್ಯರು, ಹಿರಿಯ ನ್ಯಾಯವಾದಿಗಳು ಎಸ್ ಪಿ ಪಾಟೀಲ್ ಇದ್ದಾರೆ. ಆ ಈ ಒಂದು ಶುಭ ಸಂದರ್ಭ. ಹೇಮರೆಡ್ಡಿ ಮಲ್ಲಮ್ಮ ಅಂತಂದ್ರೆ ಯಾರು ಗೊತ್ತಿಲ್ಲ, ಅಂತಹ ಒಂದು ಕೃತಿ ಬಗ್ಗೆ ವಿಶೇಷವಾಗಿ ಅದನ್ನ ಓದ್ಕೊಂಡು ಆ ಕೃತಿಯಲ್ಲಿ ಏನಿದೆ ಅನ್ನೋ ಸಾರಾಂಶವನ್ನ ನಿಮ್ಗೆಲ್ಲ ಆ ಟ್ರೈಲರ್ ರೂಪದಲ್ಲಿ ತಿಳಿಸ್ಕೊಡಕ್ಕೆ ಇರ್ತಕ್ಕಂಥ ಶರಣೆ ಶೈಲಜಾ ಬಾಗೇವಾಡಿ ಅವರು ಈ ವೇದಿಕೆಯಲ್ಲಿದ್ದಾರೆ.
ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಕಾರ್ಯಕ್ರಮದ ಎಲ್ಲ ಇಂಚಿಂಚು ಮಾಹಿತಿಗಳನ್ನ ತುಂಬಾ ಸೂಕ್ಷ್ಮವಾಗಿ ಒಳಗೊಂಡು ಅದನ್ನೆಲ್ಲ ಪೋಣಿಸಿದ ಹಾಗೆ ರೆಡಿ ಮಾಡ್ಕೊಂಡಿರ್ತಾರೆ. ಆದ್ರೆ ಮುಂದೆ ಬರ್ರಿ ಅಂತಂದ್ರೆ ಹಿಂದೆ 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 ಹೋಗೋದು ಚೆನ್ನ ಚೆನ್ನಾರೆಡ್ಡಿ ಪಾಟೀಲ್ರು ಹಿಂದೆ ಹಿಂದೆ ಹೋಗ್ತಾರೆ. ಕರೀದು ಕರೆದು ನಾವು ಎಳೆದೆಳೆದು ನಿಲ್ಲಿಸ್ಬೇಕು. ನಾನು ಯಾವತ್ತು ಇಪ್ಪ ಇಪ್ಪತ್ತೇಳು ಮಾರ್ಚ್ ಎರಡ್ ಸಾವಿರದ ಎಂಟು ರೈಲ್ವೆ ಸ್ಟೇಷನ್ ಅಲ್ಲಿ ನೋಡಿದೆ, ಅವತ್ತಿಂದ ಇವತ್ತಿನವರೆಗೂ ಹಂಗೆ ಇದ್ದಾರೆ ಇವರು. ಅದೇನವ್ರು ವಯಸ್ಸಾಗ್ತವೋ ಇಲ್ವೋ ಒಂದು ಗೊತ್ತಾಗೋಗಿಲ್ರಿ. ಅಷ್ಟು ಅವತ್ತು ನಾನು ಚೆನ್ನಾರೆಡ್ಡಿ ಅವ್ರು ನೋಡಿದ್ದು ಅದೇ ವೇಷ, ಅದೇ ವೇಷ. ಈಗ ಸ್ವಲ್ಪ ಎಲ್ಲ ಗಡ್ಡ ಗಿಡ್ಡ ಇನ್ನೂ ಜಾಸ್ತಿ ನೆರ್ತಿದೆ, ಆಗ ಸ್ವಲ್ಪ ಕಪ್ಪಗಿತ್ತು, ಅಷ್ಟೇ ವ್ಯತ್ಯಾಸ. ಆ ಕಲ್ಯಾಣರಾವ್ ಬಗ್ಗೆ ಹೇಳಿದೆ. ವೇದಿಕೆ ಮುಂಭಾಗದಲ್ಲಿ ನನ್ನ ಸ್ನೇಹಿತರು ಎಸ್ ಎಂ ಪಾಟೀಲ್ ಇದ್ದಾರೆ. ಆ, ನಾನು ಅವರು ಪಕ್ಕ ಪಕ್ಕದ ಕೋರ್ಟು, ಬಹಳ ವರ್ಷ ಜೊತೆಗಿದ್ವಿ. ನಾವಿಬ್ರು ನಡ್ಕೋತಾ ಹೋಗ್ತಿದ್ರೆ ಕೋರ್ಟ್ ಕಾಂಪ್ಲೆಕ್ಸ್ ಅಲ್ಲಿ ವಕೀಲರೆಲ್ಲ ಅನ್ನೋರು, ನೋಡ್ರಿ ಕುಲಕರ್ಣಿ ಅವರು ಪಾಟೀಲ್ರು ಹೊಂಟಾರೆ, ನಾಳೆ ಯಾರಿಗೋ ಜೈಲ್ ಶಿಕ್ಷೆ ಆಗಿದೆ ಅಂತ. ಅಷ್ಟು ಒಂಥರ ಎಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ವಿ. ಆ, ಇಲ್ಲಿ ಯಾದಗಿರಿಯ ನನ್ನ ಸಹೋದ್ಯೋಗಿ ನ್ಯಾಯಾಧೀಶರುಗಳಿದ್ದಾರೆ, ಯಾದಗಿರಿ ಪಟ್ಟಣದ ಹಿರಿಯರಿದ್ದೀರಿ, ವಕೀಲರು ಬಾಂಧವರಿದ್ದೀರಿ, ಎಲ್ಲ ಶರಣೆಯರಿದ್ದೀರಿ. ಎರಡು ಪುಸ್ತಕಗಳನ್ನ ಇವತ್ತು ನಾವು ಬಿಡುಗಡೆಗೊಳಿಸಿದ್ದೀವಿ. ಈ ಹಿಂದೆ ಮುಂಜಾವಿಗೊಂದು ನುಡಿಕಿರಣ ಅಂತ ಗುರುಗಳು ನಮ್ಗೊಂದು ಪುಸ್ತಕ ಕೊಟ್ಟಿದ್ರು. ಅದೇ ರೀತಿ ಅನುಭವದ ನುಡಿಗಳು ಅಂತಕ್ಕಂಥ ಒಂದು ಪುಸ್ತಕಗಳನ್ನ ಕೊಟ್ಟಿದ್ರು. ಬೆಳಗ್ಗೆ ಆಯ್ತು, ಮಧ್ಯಾಹ್ನ ಆಯ್ತು, ಮತ್ ಸಂಜೆ ಮುಂದೆ ಏನಪ್ಪಾ ಇವಾಗೇನು ಅನುಭವದ ನುಡಿ ಬೇಡವಾ ನಮ್ಗೆ, ಬರೇ ಟಿವಿ ಗಿವಿ ಇಷ್ಟೇ ಸಾಕ, ಫೇಸ್ಬುಕ್ ವಾಟ್ಸಪ್ ಇದ್ರಾಗೆ ಇರ್ತೀವ ಅಂದ್ರೆ ಬ್ಯಾಡ್ರಿ, ದಿನಕ್ಕೊಂದು ಅಂತ ಸಂಜೆಗೊಂದು ನುಡಿ ಕಿರಣ, ನುಡಿ ಚಿಂತನ ಅಂತ ಹೇಳಿ ಒಂದು ರಚನೆಯನ್ನ ಕೊಟ್ಟಿದ್ದಾರೆ. ಈ ಪುಸ್ತಕದಲ್ಲಿ ಅವರು ನಡೆದಂತೆ ಅವರು ಅನುಭವಿಸಿದ್ದನ್ನ ಸಮಾಜದ ಒಳಿತಿಗೆ ಏನ್ ಬೇಕೋ ಅದನ್ನ ಸ್ವಚ್ಛ ಕನ್ನಡದಲ್ಲಿ ಎಲ್ರಿಗೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಅರ್ಥವಾಗ್ಬೇಕು. ಸುಮ್ಮನೆ ಹಿಂಗೊಂದು ನೀವು ಯಾವ್ದಾದ್ರು ಒಂದು ತೆಗೆದ್ರೆ ಸಾಕು, ಗೊತ್ತಾಗುತ್ತೆ. ತಾಯಿ ತಂದೆಗಳ ಸೇವೆಯ ಬಗ್ಗೆ ಸಂಬಂಧಪಟ್ಟವ್ರು ಇರ್ಬೋದು. ಈ ನಮಗೆ ಕಾಣ್ತಕ್ಕಂಥ ಕಣ್ಣುಗಳು ಏನಿದೆ, ಆ ಕಣ್ಣುಗಳು ಬೇರೆ ಯಾವ ರೀತಿಯಾಗಿರ್ಬೇಕು ಅಂತ ಅನ್ನೋದನ್ನ ಆ ಬಸವಣ್ಣ ಹೇಳ್ತಾರೆ. ಎನ್ನ ಕುರುಡನ್ನ ಮಾಡಯ್ಯ ತಂದೆ ಅಂತ ಕರೆದ್ರು. ಏನಿದು ಈ ತರ ಹೇಳ್ಬಿಟ್ರಲ್ಲ, ಎನ್ನ ಕಿವುಡನ್ನ ಮಾಡಯ್ಯ ತಂದೆ ಅಂತ ಕರೆದ್ರು. ಇದೆಲ್ಲ ಯಾಕೆ ಕರೆದ್ರು ಅಂತಂದಾಗ ನೋಡಿದ್ರೆ, ಯಾವುದಾದ್ರೂ ದುಷ್ಕೃತ್ಯಗಳಿದ್ರೆ ಅದನ್ನ ನನ್ನ ಕಣ್ಣಿಗೆ ಕಾಣಿಸದೇ ಇರೋ ಹಾಗಿರ್ಲಪ್ಪ ಅಂತಕ್ಕಂಥ ಚಿಂತನೆ ಇತ್ತು. ಅಕ್ಕಪಕ್ಕದ ಮನೆಯವರ ಬಗ್ಗೆ ಚಾಡಿ ಮಾತುಗಳನ್ನ ಹೇಳುವಂತ ಸಂದರ್ಭ ಬಂದಾಗ ಅಂತಹ ವಿಚಾರಗಳು ನಿನಗೆ ಜ್ಞಾನೋದಯಕ್ಕೆ, ಆತ್ಮ ಸಾಕ್ಷಾತ್ಕಾರಕ್ಕೆ ಸಾಕಾಗಲ್ಲ, ಆತ್ಮೋನ್ನತಿಗೆ ಅದು ಬೇಕಾಗಿಲ್ಲ. ಅಂತ ವಿಚಾರಗಳಿಗೆ ಬಂದಾಗ ನಿನ್ನ ಕಿವಿಗಳು ಕಿವುಡು ವಾಗ್ಬಿಡ್ಲಿ ಅನ್ನತಕ್ಕಂಥ ವಿಚಾರ ಇತ್ತು. ಆಧ್ಯಾತ್ಮಿಕ ಚಿಂತನೆ ಬೇರೆ ಇದೆ, ಅನುಭವದ ನುಡಿಗಳಲ್ಲಿ ತಿಳ್ಕೊಂಡಾಗ ಆಗುತ್ತೆ. ಸುಮ್ಮನೆ ನಾನು ಪುಸ್ತಕ ತೆಗೆದು ನೋಡಿದೆ, ಕಣ್ಣಿದ್ದವರು ಕುರುಡರನ್ನು ನೋಡಿದಾಗ ಅವರಿಗೆ ಅನುಕಂಪ ತೋರಿಸಿದರೆ ಅದು ಆ ಕಾಣುವ ಕಣ್ಣುಗಳಿಗೆ ಅಪಮಾನ ಅಂತ ಹೇಳ್ತಾರೆ. ಇದು ಎರಡು ಥರದಲ್ಲಿ ಅರ್ಥೈಸ್ಕೋಬೇಕು. ಸುಮ್ಮನೆ ನಾ ತೆಗೆದು ನೋಡಿದ್ದು. ಒಂದು ಎಂಪತಿ ಅಂತ ಒಂದು ಪದ ಇಂಗ್ಲೀಷ್ನಲ್ಲಿ ನಾವು ಕರಿತೀವಿ, ಸಿಂಪತಿ ಅಂತ ಒಂದು ಪದ ಕರಿತೀವಿ. ಸಿಂಪತಿ ಅಂದ್ರೆ ಅನುಕಂಪ ತೋರಿಸ್ತಕ್ಕಂಥದ್ದು ಅಂತ. ಎಂಪತಿ ಅಂದ್ರೆ ಅವನು ನನ್ನ ಹಾಗೆ ಮನುಷ್ಯ, ಅವನಿಗೆ ತೊಂದರೆ ಇಲ್ಲ, ಅವನಿಗೆ ತೊಂದರೆ ಆಗಿದೆ, ಭಗವಂತನ ಕರುಣೆ ಇಲ್ಲ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ಈ ಜನ್ಮದಲ್ಲಿ ಅವನಿಗೆ ಕಣ್ಣಿಲ್ಲ, ಅವನಿಗೆ ಊರುಗೋಲಾಗಿ ನಾನು ಇರ್ತೀನಿ ಅಂತಕ್ಕಂಥದ್ದಿದ್ರೆ ಇಂಥ ಕಣ್ಣಿದ್ರೆಷ್ಟು ಕ ಇಲ್ಲದೇ ಇದ್ರೆಷ್ಟು ಅಂತಕ್ಕಂಥದ್ದು ಬರುತ್ತೆ. ಬಸವಣ್ಣ ಈ ಮಾತುಗಳನ್ನ ಹೇಳುವಂಥ ಸಂದರ್ಭದಲ್ಲಿ ಹೇಳಿದಂಥ ವಚನದ ಭಾಗವನ್ನು ನಾವು ಆ ಸರ್ವಜ್ಞನ ತ್ರಿಪದಿಯಲ್ಲಿ ಕಾಣ್ಬೋದಾಗತ್ತೆ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಇತರ ಬಗೆದೊಡೆ ಐಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ. ಈ ತನ್ನಂತ ಇತರರ ಬಗೆದೊಡೆ ಅಂತ ಏನ್ ಹೇಳ್ತಾನೆ ಅದನ್ನ ನಾವು ಇಂಗ್ಲಿಷ್ನಲ್ಲಿ ಎಂಪತಿ ಅಂತ ಕರಿತೀವಿ. ಅಲ್ಲಿ ಸಿಂಪತಿಗೆ ಬೇಕಾಗಿಲ್ಲ ಜಾಗ, ಎಂಪತಿ ಅಂತ ಅಂದ್ರೆ ಅವನು ನನ್ನ ಹಾಗೆ ಅಂತ. ಎಂಥ ಶರಣರ ಚಿಂತನೆಗಳನ್ನು ತತ್ವಗಳನ್ನ ಹನ್ನೆರಡನೇ ಶತಮಾನದಿಂದ ಯಾರು ವಚನಕಾರರು ಹಾಕೊಟ್ಟಿದ್ದಾರೆ ನನಗೆ ಗೊತ್ತಿದೆ. ಸೆಕೆಯಲ್ಲಿ ಕೂತಿದ್ದೀರಿ, ಆ ಕಾರ್ಯಕ್ರಮವೂ ಸ್ವಲ್ಪ ತಡವಾಗಿದೆ, ಹೇಳ್ತಾ ಹೋಯ್ತು ಅಂತಂದ್ರೆ ಅದಕ್ಕೆ ಲಿಮಿಟೇ ಇರೋದಿಲ್ಲ. ಆ ಅಷ್ಟು ಚಿಂತನೆಗಳನ್ನ ನಮಗೆ ಕೊಟ್ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಸುಲಭವಾಗಿ ಅರ್ಥವಾಗ್ತಕ್ಕಂಥ ಕನ್ನಡ ಭಾಷೆಯಲ್ಲಿರ್ತಕ್ಕಂಥದ್ದು ಮುಖ್ಯ ಆಗುತ್ತೆ. ಇವತ್ತು ನಾನು ಹೇಳ್ತಕ್ಕಂಥದ್ದು ಮಾತು ಅಂತ ಆಗ್ಬಿಡುತ್ತೆ. ಇವತ್ತು ಕೇಳ್ತೀವಿ, ಇವತ್ತು ಮರ್ತು ಹೋಗ್ತೀವಿ. ನಾಲ್ಕು ಜನಕ್ಕೇನೋ ಅದು ಸ್ವಲ್ಪ ಮನ್ಸಿಗೆ ತಟ್ಟಿದ್ರೆ ಆಗಾಗ ನೆನಪಿಸ್ಕೋತಾರೆ. ಇನ್ನೆಲ್ಲಾರು ನನ್ನನ್ನು ಕಂಡ್ರೆ, ಇನ್ಯಾವ್ದಾರು ಒಂದು ಸಂದರ್ಭದಲ್ಲಿ ಕಂಡ್ರೆ ಅವ್ರು ಇವತ್ತು ಹೇಳಿದ್ರು ಅಂತ ಅಷ್ಟು ನೆನಪಿಸ್ಕೋತಾರೆ. ವಚನ ಅಂದ್ರೆ ಹಾಗಲ್ಲ. ಮಾತು ವಚನವಾಗ್ಬೇಕಾದ್ರೆ ಆ ಮಾತಿನಲ್ಲಿ ಆ ಗಟ್ಟಿತನ ಇರಬೇಕು, ಸಾರ್ವಕಾಲಿಕ ಸತ್ಯವನ್ನ ಕಂಡಿಡ್ಕೊಂಡಿರ್ಬೇಕು ಅಂತ, ಅದರಂತೆ ಲೋಕ ನಡೆದಿರ್ಬೇಕು ಅಂತ. ಇಷ್ಟು ವಿಚಾರಗಳನ್ನೆಲ್ಲ ತಿಳ್ಕೊಳ್ಳುವಂತ ಸಂದರ್ಭ ಬಂದಾಗ ಆ ನಡೆದಂತೆ ಅದರಲ್ಲಿರ್ತಕ್ಕಂಥ ಸತ್ಯವನ್ನ ಅರ್ಥ ಮಾಡಿಕೊಂಡು ಆ ಎಲ್ಲವೂ ಕೂಡ ಆ ಚನ್ನಮಲ್ಲಿಕಾರ್ಜುನಂಗೆ ಕೂಡಲ ಸಂಗನಿಗೆ ಸಮರ್ಪಿತವಾಗಿರ್ತಕ್ಕಂಥದ್ದು ಅಂತ. ನಾವೆಲ್ಲ ಆದ್ಮೇಲೆ ಕೃಷ್ಣಾರ್ಪಣ ಅಂತೀವಿ. ಕೃಷ್ಣಾರ್ಪಣ ಅಂತೇನು ಅಂತಂದ್ರೆ ಎಲ್ಲ ನೀನ್ ಮಾಡಿಸಿದ್ದಪ್ಪ, ನನ್ನಿಂದ ಏನಲ್ಲ ಅಂತ. ಅದನ್ನೇ ನಾಹಂಕರ್ತ ಹರಿಕರ್ತ ಅಂತ ಕರಿತಕ್ಕಂಥದ್ದು. ಅಂತ ಅಂದ್ರೆ ಭಗವಂತನಿಂದನೇ ಎಲ್ಲ. ಅದನ್ನೇ ಶಂಕರಾಚಾರ್ಯರು ಕೂಡ ತೃಣಮಪಿ ನಚಲತಿ ತೇನವಿನ ತೇನವಿನ ಅಂತ ಹೇಳಿದ್ರು. ಹೀಗೆ ಹತ್ತು ಹಲವು ವಿಷಯಗಳನ್ನ, ಹತ್ತು ಹಲವು ವಿಚಾರಗಳನ್ನ ಎಲ್ಲ ಮಹಾಮಹಿಮರು ತಿಳಿಸ್ಕೊಟ್ಟಿದ್ದನ್ನ ಬಹುತೇಕ ಸಂಸ್ಕೃತದಲ್ಲಿದ್ದಂಥ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ವಚನ ಸಂಸ್ ಅದಕ್ಕೂ ಪೂರ್ವದಲ್ಲಿ ಇತ್ತು, ಅದರ ಪುನರುಜ್ಜೀವನ ಆಗಿದ್ದಂಥ ಸಂದರ್ಭ ಅಂತಂದ್ರೆ ಆ ಕಲ್ಯಾಣ ಕರ್ನಾಟಕದ ನಮ್ಮ ಬಸವಣ್ಣನವರಿಂದ ಅಂತ ಅನ್ನೋದನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ, ಅಂತಹ ನುಡಿಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ತಮ್ಮ ಜೀವಮಾನದಲ್ಲಿ ಕಂಡಂಥದನ್ನ ಮುಂದೆ ಮುಂಚಿತವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಚೆನ್ನಾರೆಡ್ಡಿ ಪಾಟೀಲ್ ಹೇಳಿದ್ರು, ಎಷ್ಟು ಪ್ರಭಾವಿತರಾಗಿದ್ದಾರೆ ಜನ ಅಂತ.
ಶಿವರಾಜ್ ಪಾಟೀಲ್ ಅವರ ಚಿಂತನೆಗಳೇ ಹಾಗಿದ್ವು. ತಾನೊಬ್ಬ ಉದ್ಧಾರ ಆದ್ರೆ ಸಾಕು. ಯಾಕೆಂದ್ರೆ ಬಡತನ ಅನ್ನೋದನ್ನ ನೋಡಿದ್ರು ಅವರು. ಬಡತನ ನೋಡದೇ ಇದ್ದವರು ಬಡತನದ ಬಗ್ಗೆ ಮಾತಾಡೋದು ಕಷ್ಟ. ಒಂದೊತ್ತು ಹಸ್ಕೊಂಡಿರೋರ್ಗೆ ಊಟದ ಬೆಲೆ ಗೊತ್ತಿರುತ್ತೆ. ಒಂದು ರನ್ನಿಂದ ಯಾರಾದ್ರೂ ಒಂದ್ ವೇಳೆ ಸೆಂಚುರಿ ಕಡಿಮೆ ಮಾಡ್ಕೊಂಡ್ರೆ ಅವ್ರಿಗೆ ಆ ಒಂದು ರನ್ನಿನ ಬೆಲೆ ಗೊತ್ತಿರುತ್ತೆ ನಮ್ಗೆ. ಅಯ್ಯೋ ಒಂದ್ ರನ್ ತಾನೇ ಹೋದ್ರೆ ಹೋಗ್ಲಿ ಅಂತ ಬಿಡೋದಿಲ್ಲ. ಇದೇ ತರಹ ಸುಮಾರು ಸರ್ತಿ ಸಚಿನ್ ತೆಂಡೂಲ್ಕರ್ ಅವರು ತೊಂಬತ್ತರ ಆಸುಪಾಸಿನಲ್ಲಿ ಔಟ್ ಆಗ್ಬಿಟ್ಟಿದ್ದಾರೆ. ನರ್ವಸ್ ನೈಂಟಿ ಅಂತ ಕರಿತಿದ್ರು. ಅವೆಲ್ಲರೂ ಸಹ ಸೆಂಚುರಿ ಆಗಿದ್ದಿದ್ರೆ ಅವ್ರಿಗೆ ಇಷ್ಟೊತ್ತಿಗೆ ಎರಡ್ ನೂರು ಸೆಂಚುರಿ ಸಿಕ್ಬೇಕಾಗಿತ್ತು. ಒಂದು ನಂಬರ್ ಇಂದ ಯಾರಾದ್ರೂ ಪರೀಕ್ಷೆಯನ್ನ ಕಳ್ಕೊಂಡ್ಬಿಟ್ಟಿದ್ರೆ, ಫೇಲ್ ಆಗಿ ಮುಂದಿನ ವರ್ಷ ಪರೀಕ್ಷೆ ಬರೆಯೋಂಗಾಗಿದ್ರೆ ಆ ಒಂದು ಅಂಕದ ಬೆಲೆ ಏನು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಒಂದು ಅಗಳಿನ ಬೆಲೆ, ಒಂದು ಅನ್ನದ ಅಗಳಿನ ಬೆಲೆ ಏನು ಅಂತ ಗೊತ್ತಾಗ್ಬೇಕಾದ್ರೆ ಹಸುವೆ ಅನ್ನೋದು ಒಂದು ದಿನಕ್ಕಾದ್ರೂ ಆಗಿರಬೇಕು. ಅಂತಹ ಹಸಿವೆ ಆದಂತ ಸಂದರ್ಭದಲ್ಲಿ ಇದೆ. ಹಸಿವೆ ಆದಂತ ಸಂದರ್ಭದಲ್ಲಿ ಯಾಕೆ ಅವತ್ತು ನನಗೇನು ಅನ್ನ ಸಿಕ್ಲಿಲ್ಲ ಅಂತಂದ್ರೆ, ಹೋದ ಜನ್ಮದಲ್ಲಿ ನೀನ್ ಯಾರ್ದೋ ಅನ್ನ ಕಿತ್ಕೊಂಡಿದ್ಯಾ ಅನ್ನೋ ವಿಚಾರ ಬರುತ್ತೆ. ಹಾಗಾಗಿ ಏನ್ ಮಾಡಿದ್ರು, ಅಂತಹವ್ರಿಗೂ ಕೂಡ ಈ ಎಂಪತಿ ಅಂತ ಏನ್ ಹೇಳಿದೆ, ನನ್ನಂತೆ ಇತರರ ಬಗ್ಗೆ ದೊಡೆ ಅನ್ನೋದನ್ನ ಬರ್ತಂತ ಸಂದರ್ಭದಲ್ಲಿ ಕೂತು ತಿನ್ನೋದಲ್ಲ, ದುಡಿ, ಮೈ ಮುರಿದು ಕೆಲಸ ಮಾಡು, ದೇವರನ್ನ ಬಿಡು ಅಂತ ಎಲ್ಲೂ ಹೇಳಲಿಲ್ಲ ಯಾವ ವಚನಕಾರರು. ತಾವು ದಯಮಾಡಿ ಇದನ್ನ ಅರ್ಥ ಮಾಡ್ಕೋಬೇಕು. ಬಸವ ತತ್ವದ ಮೂಲ ಭಾಗದಲ್ಲಿ ದೇವರನ್ನ ಬಿಡು ಅಂತ ಎಲ್ಲೂ ಹೇಳಲಿಲ್ಲ. ದೇವರನ್ನ ನಂಬ್ಕೊಳ್ಳಿ, ದೇವ್ರನ್ನ ಇಟ್ಕೊಳ್ಳಿ, ದೇವ್ರನ್ನ ಆಚರಣೆ ಮಾಡ್ಬೇಕಾದ್ರೆ, ಅವ್ರಿಗೆ ಅನುಷ್ಠಾನ ಮಾಡ್ಬೇಕಾದ್ರೆ ಮಾಡಿ, ಅದರಲ್ಲೇ ಮೈಮರೆತು ದಿನ ಎಲ್ಲ ಕಳೆದು ಬಿಡಬೇಡಿ ಅಂತ ಅಂತಕ್ಕಂಥ ವಿಚಾರವನ್ನ ಕೊಟ್ಟಿದ್ದು. ಹಾಗಾಗಿ ಇಷ್ಟಲಿಂಗದ ಪೂಜೆಯ ಒಂದು ವಿಚಾರವನ್ನ ಹಾಕೊಟ್ಟಿದ್ದು. ಇಷ್ಟಲಿಂಗವನ್ನ ಕರಡಿಗೆಯಿಂದ ತೆಗೆದು ಒಂದು ತೊಟ್ಟು ನೀರನ್ನು ಹಾಕಿ ಅದ್ರ ಮೇಲೆ ಏನು ಬೇಡ, ಬೀದಿನಲ್ಲಿ ಬೆಳೀತಕ್ಕಂಥ ಒಂದು ತುಂಬೆ ಹೂವನ್ನ ಇಟ್ಟು ವಾಪಸ್ಸು ಭಗವಂತ ನನ್ನ ಕಾಪಾಡು, ಇವತ್ತು ನಾನು ಮಾಡೋ ಕಾಯಕ ಶುದ್ಧ ಕಾಯಕವಾಗಿರ್ಲಿ ಅನ್ನೋದನ್ನ ಮನಸ್ಸಿನಲ್ಲಿ ಹಾಕೊಂಡು ವಾಪಸ್ ಕರಡಿಗೆಗೆ ಇಟ್ಕೊಂಡು ಕೆಲಸ ಮಾಡಕ್ ಹೋಗು. ಆ ಕೆಲಸ ಮಾಡಿದಲ್ಲಿ ಬಂದಿದ್ದಂತ ಉತ್ಪನ್ನದಿಂದ ತೆಗೆದುಕೊಂಡು ಬಂದಂತಹ ಅದನ್ನ ಸದ್ಗೃಹಿಣಿ ಆಗಿರ್ತಕ್ಕಂತಹ ಶರಣೆಯರಿಗೆ ಕೊಟ್ಟು ಅವತ್ತಿನ ಅನ್ನವನ್ನ ಅವತ್ತಿಗವತ್ತಿಗೆ ಬೇಯಿಸಿ, ಈ ತರಹ ಯಾರಾದ್ರೂ ಅನ್ನ ಸಿಗದೇ ಇದ್ದವ್ರು ಇದ್ರೆ ಕಾದು ಅಂಥವರಿಗೆ ಸ್ವಲ್ಪ ಉಣಬಡಿಸಿ, ಆಮೇಲೆ ಮಿಕ್ಕಿದ್ದು ಏನಿರುತ್ತೆ ಅದನ್ನ ಪ್ರಸಾದ ಅಂತ ಕರೆದ್ರು. ಅಲ್ಲಿಗೆ ಏನಾಯ್ತು, ಶುದ್ಧ ಕಾಯಕ ಮಾಡ್ಬೇಕು. ಏನ್ ಸರ್ ಒಂದ್ ಹತ್ತು ಲಕ್ಷ ರೂಪಾಯಿ ಹೊಡೆದಿದ್ದೀನಿ, ಒಂದ್ ಲಕ್ಷ ರೂಪಾಯಿ ಉಂಡಿಗೆ ಹಾಕ್ಬಿಟ್ಟೆ ಶ್ರೀಶೈಲಂ ಮಲ್ಲಿಕಾರ್ಜುನಂಗೆ, ಸರಿ ಹೋಯ್ತಲ್ಲ? ಹಂಗಾಗೋದಿಲ್ಲ ಅದು. ಅದನ್ನ ಬಸವಣ್ಣವ್ರು ಹೇಳಿದ್ರು, ನಾಯಿಯ ಹಾಲು ಪಂಚಾಮೃತಕ್ಕಲ್ಲ ಅಂತ. ಎಲ್ಲ ವಿಚಾರಗಳನ್ನು ನೋಡಿ ತಿಳಿಸ್ಕೊಟ್ಬಿಟ್ಟಿದ್ದಾರೆ. ಅಲ್ಲಿಗೆ ಎಲ್ಲ ಶರಣ ಶರಣೆಯರು ಇದನ್ನ ಪಾಲನೆ ಮಾಡಿಬಿಟ್ರೆ ನಾಳೆ ಬೆಳಗ್ಗೆ P C act, prevention of corruption ಆಕ್ಟ್ ಅಂತ ಏನಿದೆ ಅದನ್ನ ಕಿತ್ತಾಕ್ಬಿಡ್ಬೋದು, ಬೇಕಾಗಿಲ್ಲ. ಕೇಳಬೇಕು ಇದನ್ನ. ನಾನೆಲ್ಲ ಹೆಣ್ಣು ಮಕ್ಕಳು, ಶರಣೆಯರು, ಅಕ್ಕ ತಂಗಿಯರಲ್ಲಿ ಪ್ರಾರ್ಥನೆ, ಅಮ್ಮಂದಿರಲ್ಲಿ ಪ್ರಾರ್ಥನೆ, ನಿಮ್ಮ ಯಜಮಾನರು, ನಿಮ್ಮ ಮಗ, ನಿಮ್ಮ ಅಣ್ಣ ಯಾರು ಇರಲಿ, ಅವನಿಗೆ ಒಂದು ಕೆಲಸಕ್ಕೆ ಸರ್ಕಾರದಿಂದ ಇಷ್ಟು ಪಗಾರ ಅಂತ ಇದೆ, ಅದು ಬಿಟ್ಟು ಹೆಚ್ಚಿನದನ್ನ ತಂದಿದ್ದಾನೆ ಅಂದ್ರೆ ಎಲ್ಲೋ ಗಾಡಿ ರೂಟ್ ತಪ್ಪಿದೆ ಅಂತ ಅರ್ಥ. ಅವತ್ತೇ ಕೇಳ್ಬಿಡ್ಬೇಕು, ಎಲ್ಲಿಂದ ಬಂತಿದು ಅಂತ. ನೀವು ಕೇಳ್ರಿ, ಅವತ್ತಿನ ದಿವಸ ನೀವು ಕೇಳ್ರಿ ಎಲ್ಲಿದೋ ಅಂತ. ಅವ್ರು ಹೇಳೋದಕ್ಕೆ ತಡಬಡಾಯಿಸಿದ್ರೆ ರಿಜೆಕ್ಟ್ ಮಾಡಿ. ನನ್ನ ಮುಂದೆ ಬರ್ತಾರಲ್ಲ, ನನ್ನ ಮುಂದೆ ಬರ್ತಾರಲ್ಲ, ಅವರನ್ನ ಕೇಳಿದ್ರೆ ಅವಾಗ ಅವ್ರು ಹೇಳ್ತಾರೆ, ಯಾಕೋ ಇವೆಲ್ಲ ಮಾಡಕ್ ಹೋದಿ ಅಂತಾರೆ. ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಮಾಡಿದೆ ಸರ್ ಅಂತ. ನೀವು ರಿಜೆಕ್ಟ್ ಮಾಡ್ಬಿಡಿ, ಅವ್ರು ಮಾಡ್ತಾರ ನೋಡೋಣ. ನಿಮ್ಮ ಕೈಯಲ್ಲಿದೆ ಆ ಶಕ್ತಿ. ಆ ತರಹ ಆ ನಾನೊಂದು ವಚನನ ಬೇಕಾದ್ರೆ ನಮ್ಮ ಮಹಾದೇವಯ್ಯ ಇದ್ದಾರೆ ನನ್ನ ಸ್ನೇಹಿತರು, ಅವ್ರಿಗೊಂದು ಹೇಳಿ ಒಂದಷ್ಟು ಪ್ರಿಂಟ್ ಮಾಡಿ ಹಚ್ಚಿಸ್ಕೊಡ್ತೀನಿ. ಆ ಬಸವಣ್ಣನ ವಚನ ಇಟ್ಕೊಳ್ಳಿ, ನಾಯಿಯ ಹಾಲು ಪಂಚಾಮೃತಕ್ಕಲ್ಲ ಅಂತ. ನಾನು ನಾಯಿನ ಕೀಳು ಅಂತ ಹೇಳ್ತಿಲ್ಲ, ಅಲ್ಲಿರ್ತಕ್ಕಂಥ ಆಂತರ್ಯ ಏನು ಅಂತಂದ್ರೆ ಬಸವಣ್ಣವ್ರು ಹೇಳಿದ್ದು, ಶುದ್ಧ ಕಾಯಕದಿಂದ ಬಂದಿದ್ದು ಮಾತ್ರ ದಾಸೋಹಕ್ಕೆ ಅರ್ಹ ಅಂತಕ್ಕಂಥ ವಿಚಾರ. ಅದನ್ನ ನಾವು ಇಡಬೇಕು ಅಂತ. ಅಂದ್ರೆ ಎಲ್ಲೋ ನಮ್ಗೆ ಅನರ್ಜಿತವಾಗಿ ಬಂದಿರತಕ್ಕಂಥ ಹಣದಿಂದ ಬಸವಣ್ಣನಿಗೆ ದಾಸೋಹಕ್ಕಿಟ್ರೆ, ಅವನ ಶರಣರಿಗೆ ದಾಸೋಹಕ್ಕಿಟ್ರೆ ಅಂತಹ ದಾಸೋಹ ನ್ಯಾಯವಾದ ದಾಸೋಹ ಆಗಲ್ಲ. ಅದು ಮಿಕ್ಕಿದ್ದು ಪ್ರಸಾದವಾಗದೆ ಒಂದೊಂದು ದಿನ ನಿಮಗೆ ವಿಷ ಉಣಿಸುತ್ತಾಗತ್ತೆ ಅನ್ನೋದನ್ನ ದಯಮಾಡಿ ಎಲ್ಲ ತಿಳ್ಕೊಂಡ್ರೆ ಅಂದಿನ ದಿನ ಕಲ್ಯಾಣ ಕರ್ನಾಟಕದ ಏನು ಕನಸಿತ್ತು ಅದು ಸಾರ್ಥಕವಾಗುತ್ತೆ. ಎಂಥ ದೇಶ ರೀ, ಎಂತೆಂಥವ್ರು ಆಗೋದ್ರು ರೀ. ಈ ಭಾಗದಲ್ಲಿ ನೀವು ನೋಡಬೇಕು, ಮಹಾನ್ ವ್ಯಕ್ತಿಗಳಿದ್ರು. ಇಲ್ಲೇ ನಮ್ಮ ಮಳಖೇಡ ಅಂತ ಇವತ್ತೇನು ನಾವು ಕರಿತೀವಿ, ಅದು ಮಾನ್ಯಖೇಟ ಅಂತ ರಾಷ್ಟ್ರಕೂಟರ ರಾಜಧಾನಿಯಾಗಿತ್ತು. ಇವತ್ತು ಏನು ನಮ್ಮ ಮಕ್ಕಳನ್ನ ನಾವು ವೀಸಾ ಸಿಗ್ಲಿಲ್ವೋ ಅಂತ ಅಟ್ಕೊಂಡು ಫಾರಿನ್ ಕಂಟ್ರಿಗೆ, ಟೆಕ್ಸಾಸ್ಗೆ, ಇನ್ನೊಂದಕ್ಕೆ, ಆಕ್ಸ್ಫರ್ಡ್ಗೆ ಎಲ್ಲ ಕಳಿಸ್ತೀವಿ ಯೂನಿವರ್ಸಿಟಿಗೆ ಮಕ್ಕಳನ್ನ. ಆ ತರಹ ಪ್ರಪಂಚದಾದ್ಯಂತ ಇಲ್ಲಿಗೆ ಮಳಖೇಡಕ್ಕೆ ಜನ ಬಂದು ಓದ್ಕೊಂಡು ಹೋಗ್ತಾ ಇದ್ರು. ಅಂತ ಕಲ್ಯಾಣ ಕರ್ನಾಟಕ ಇವತ್ತು ಯಾವ ಸ್ಥಿತಿ ಇದೆ ಹೋಗಿ ನೋಡ್ರಿ. ಎದಕ್ಕೆ ಅಂತಂದ್ರೆ ನಮ್ದನ್ನ ನಾವು ಬಿಟ್ವಿ, ಹೊರಗಿಂದ ನೋಡೋದಕ್ಕೆ ಮಾತ್ರ ಚಂದ ಅಂತ ಕಂಡ್ಕೊಂಡ್ವಿ. ಹತ್ತನೇ ಶತಮಾನದಲ್ಲಿ ನಮ್ಮ ಕಲಬುರಗಿ ಪಕ್ಕದಲ್ಲಿರ್ತಕ್ಕಂಥದ್ದು ಮರ್ತೂರು ಅಂತ ಅನ್ವರ್ಥನಾಮ ನೋಡ್ರಿ, ಅದು ಕರೆಕ್ಟಾಗಿದೆ ಹೆಸರು, ಮರ್ತೋಗಿರೋ ಊರು ಮರ್ತೂರು. ಅಲ್ಲಿದ್ದಾರೆ ಈ ವಿಜ್ಞಾನೇಶ್ವರ. ಆ ವಿಜ್ಞಾನೇಶ್ವರ ಪುಣ್ಯಾತ್ಮ ಯಾವ ಒಂದು ಯಾಜ್ಞವಲ್ಕರ ಸ್ಮೃತಿ ಅಂತ ನಮ್ಮ ಇಡೀ ಭಾರತಕ್ಕೆ ಕಾನೂನಿತ್ತು ಅವತ್ತಿನ ದಿವಸ, ಅಂತಹ ಕಾನೂನಿಗೆ ಸ್ವಚ್ಛವಾಗಿರ್ತಕ್ಕಂಥ ಒಂದು ಕಾಮೆಂಟ್ರಿಯನ್ನ ಬರೆದುಕೊಟ್ಟ ಓಲ್ಡೆಸ್ಟ್ ಜ್ಯೂರಿಸ್ಟ್ ಯಾರನ್ನಾರ ನಾವು ಕಾಣಬೇಕು ಅಂತಂದ್ರೆ ನಮ್ಮ ಭಾರತ ವರ್ಷದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಜ್ಯೂರಿಸ್ಟ್ ಅಂತ ನಾವು ಓಲ್ಡೆಸ್ಟ್ ನ ಕಾಣ್ಬೇಕಾದ್ರೆ ನಮಗೆ ಬರಬೇಕಾದ ಮೊಟ್ಟ ಮೊದಲನೇ ಹೆಸರು ವಿಜ್ಞಾನೇಶ್ವರ ಅಂತ ಕಾಣಿಸ್ಕೋಬೇಕು. ಅಂತ ವಿಜ್ಞಾನೇಶ್ವರ ಕೂತ್ಕೊಂಡು ಯಾಜ್ಞವಲ್ಕರ ಸ್ಮೃತಿಯಲ್ಲಿ ಇಂತಿಂತ ವಿಚಾರಗಳಿದೆ, ಅವನ್ನೆಲ್ಲ ಪೆದ್ರ ತರ ತಿಳ್ಕೋಬೇಡಿ, ಪಿಂಡ ಇದ್ದವ್ರಿಗೆ ಮಾತ್ರ ಆಸ್ತಿ ಅಲ್ಲ, ಪಿಂಡ ಅಂತಕ್ಕಂಥದ್ದು ನೀವು ತಿಳ್ಕೊಂಡಿರೋಂಗೆ ಒಂದು ಅನ್ನದ ಉಂಡೆ ಇದ್ದವ್ರಿಗೆ ಆಸ್ತಿ ಅಲ್ಲ, ಪಿಂಡ ಅನ್ನೋದಕ್ಕೆ ಅರ್ಥ ಬೇರೆ ಇದೆ ಅನ್ನೋದನ್ನ ವ್ಯಾಖ್ಯಾನಿಸಿ ಅಂತಹದಕ್ಕಲ್ಲ ಅಂತ ಹತ್ತನೇ ಶತಮಾನದಲ್ಲಿ ಹೆಣ್ಣು ಮಕ್ಕಳಿಗೆ ಕಾನೂನಿನಲ್ಲಿ ಸಮ ಪಾಲನ್ನ ಕೊಡ್ತಕ್ಕಂಥ ಕನಸು ಕಂಡವ ವಿಜ್ಞಾನೇಶ್ವರ. ಅಲ್ಲಿ ಒದ್ದಾಡ್ತಾ ಇದ್ದೀವಿ ಇನ್ನೂ. ಹಾಗೆಲ್ಲ ವಿಚಾರಗಳನ್ನ ನೋಡ್ಕೋತಾ ಬಂದಾಗ ಈ ಭಾಗದ ಜನಗಳಿಗೆ ಬಹಳಷ್ಟು ಅನುಕೂಲಗಳಿತ್ತು. ನಾವು ಅದನ್ನ ಯಾಕೋ ಅಸಡ್ಡೆ ತೋರಿಸ್ಬಿಟ್ವಿ. ಈಗ ಈಗ ನೀವು ಹೋಗಿ ನೋಡಿ, ಸ್ವಲ್ಪ ಹಾಗೆ ಒಂಚೂರು ಆ ಕಡೆಗೆ ಸನ್ನತಿ ಕಡೆಗೆ ಹೋಗಿ ಬಂದ್ರೆ ಖರ್ಗೆ ಅವರು ಮಾಡಿಸಿರ್ತಕ್ಕಂಥ ಉತ್ಖನನವನ್ನ ನೋಡಿ, ಅಲ್ಲಿ ಬುದ್ಧಂದು ಎಲ್ಲ ಇತ್ತು. ನಾ ಪ್ರತಿ ವರ್ಷ ಬಂದಾಗ ಯಾರು ನೋಡಿರಲ್ವ ನಮ್ಮ ನ್ಯಾಯಮೂರ್ತಿಗಳು, ಅವ್ರನ್ನ ಬಲವಂತ ಮಾಡಿ ಸನ್ನತಿ ಲಕ್ಷ್ಮಿಗೂ ಕರ್ಕೊಂಡು ಹೋಗ್ತೀನಿ, ಈ ಕಡೆ ಇಲ್ಲಿಗೂ ಕರ್ಕೊಂಡು ಹೋಗಿ ಅದನ್ನ ತೋರಿಸ್ಕೊಂಡು ಬರ್ತೀನಿ. ಎಲ್ಲ ಅದನ್ನ ಉತ್ಖನನ ಮಾಡಿ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ಇಟ್ಟಿದ್ದಾರೆ. ಇಲ್ಲೇ ನೀವು ಶಾಪುರದ ಕಡೆಗೆ ಹೋದ್ರೆ ಒಂದ್ ನಿಮಿಷ ಹಂಗೆ ನಿಂತ್ಕೊಂಡು ಸ್ವಲ್ಪ ನೋಡ್ಬಿಟ್ಟು ಬಗ್ಗೆ ನೋಡ್ಕೊಂಡು ಕೂತಿದ್ರೆ ಸ್ಲೀಪಿಂಗ್ ಬುದ್ಧ ಅಂತ ಕಾಣುತ್ತೆ. ಹಾ, ನಾನೆಲ್ಲೋ ಬೆಂಗಳೂರಿಂದ ಬಂದವನು, ಮೂರು ವರ್ಷ ಕಲಬುರಗಿಲಿ ಇದ್ದಕ್ಕೆ ಇಷ್ಟೆಲ್ಲ ಹೇಳಕ್ಕಾಗಿದೆ. ಹಾಗಾಗಿ ನಿಮ್ಗೆ ಯಾಕೆ ಆಗ್ಬಾರ್ದು ಅಂತ ಅನ್ನೋದು ನೋಡಿದ್ರೆ ಅಂಥವಕ್ಕೆ ನಮ್ಗೆ ಯಾಕೋ ನಮ್ಗೆ ಮನಸ್ಸೇ ಬರ್ತಿರ್ಲಿಲ್ಲ ಇಂಥವೆಲ್ಲ ಓದೋದಿಕ್ಕೆ ಅಂತ. ಆ ವಿಚಾರಗಳನ್ನೆಲ್ಲ ಗಮನಕ್ಕಿಟ್ಕೊಂಡು ಅದನ್ನೆಲ್ಲಾನು ಕೂಡ ಚಿಂತನೆ ರೂಪದಲ್ಲಿ, ಬಹಳ ವೇದಾಂತ ಹೇಳೋದು, ದೊಡ್ಡ ಪುರಾಣಗಳು ಹೇಳೋದು, ಶ್ರಾವಣ ಕರೆಸೋದು ಇದು ಯಾವುದೂ ಇಲ್ಲ. ಸಣ್ಣ ಸಣ್ಣ ಮಾತುಗಳಲ್ಲಿ ತಮ್ಮ ಅನುಭವಕ್ಕೆ ಬಂದಿದ್ದನ್ನ ಸಣ್ಣ ಸಣ್ಣ ಎರಡು ಮೂರು ಲೈನ್ಗಳಲ್ಲಿ ಹೇಳಿದ್ದಾರೆ. ಜೀವನ ಪಯಣ ಮೃಗತ್ವದಿಂದ ಮನುಷ್ಯತ್ವದ ಕಡೆಗೆ, ಮನುಷ್ಯತ್ವದಿಂದ ದೈವತ್ವದ ಕಡೆಗೆ ನಿರಂತರವಾಗಿ ಸಾಗುತ್ತಿದ್ದರೆ ಆತ್ಮೋನ್ನತೆ ಸಹಜವಾಗಿ ಆಗುತ್ತೆ. ಸುಮ್ಮನೆ ತೆಗೆದೇ ಶಿವರಾಜ್ ಪಾಟೀಲ್ ಈಗ ನೋಡಿ, ಹೀಗೆ ನಡೀಲಿಲ್ವ ಅವರು? ಜೀವನ ಪಯಣ ಮೃಗತ್ವದಿಂದ ಮನುಷ್ಯತ್ವದ ಕಡೆಗೆ, ಮನುಷ್ಯತ್ವದಿಂದ ದೈವತ್ವದ ಕಡೆಗೆ ನಿರಂತರವಾಗಿ ಸಾಗುತ್ತಿದ್ದರೆ ಆತ್ಮೋನ್ನತಿ ಸಹಜವಾಗಿ ಆಗುತ್ತೆ. ಈ ತರ ಮುನ್ನೂರ ಅರವತ್ತೈದು ನುಡಿ ಚಿಂತನೆಗಳನ್ನ ಈ ಸಣ್ಣ ಪತ್ರಿಕೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅದೆಲ್ಲ ನಮ್ಮೆಲ್ಲರ ಏಳಿಗೆಗಾಗಿ ಪ್ರತಿಷ್ಠಾನ ಈ ಪುಸ್ತಕವನ್ನ ಮಾಡಿಕೊಡ್ತಾ ಇದೆ. ಹೆಚ್ಚೇನು ಅದಕ್ಕೆ ಖರ್ಚಾಗಿರ್ತಕ್ಕಂಥ ಹಣ ಇರ್ಬೋದು, ಅದನ್ನ ತಮಗಳಿಗೆಲ್ಲನೂ ಪ್ರತಿಷ್ಠಾನದ ವತಿಯಿಂದ ಎಲ್ಲ ಸಿಗುವಂಥ ವ್ಯವಸ್ಥೆ ಆಗ್ತಾ ಇದೆ. ಅದನ್ನ ತಾವು ನೋಡ್ಕೊಳ್ಳಿ. ಮತ್ತೊಂದು ಹೇಮರೆಡ್ಡಿ ಮಲ್ಲಮ್ಮನ ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆ ಬಹಳಷ್ಟು ಜನ ಕೇಳಿದಿರಿ, ಬಹಳಷ್ಟು ಜಾನಪದ ನಾಟಕಗಳಾಗಿದೆ. ಹೆಚ್ಚೇನು ಅಂತ ಪುಣ್ಯಾತ್ಮನಾಗಿರ್ತಕ್ಕಂಥ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಂಡಂತಹ ಶಿಶುನಾಳ ಶರೀಫ ಹೇಮರೆಡ್ಡಿ ಮಲ್ಲಮ್ಮನ ಮೇಲೆ ಒಂದು ಕೃತಿನೇ ರಚಿಸ್ತಾನೆ ಅಂತಂದ್ರೆ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೇಕು. ಅಷ್ಟು ಪವಾಡ ಕೃತಿಯನ್ನ ಮಾಡಿದಂಥವಳು. ಹಾಗೆ ಅಕ್ಕ ಮಹಾದೇವಿ, ಅಕ್ಕ ಮಹಾದೇವಿ ಅಂತ ನಾವೇನ್ ಕರಿತೀವಿ ಇವತ್ತು, ಚನ್ನಮಲ್ಲಿಕಾರ್ಜುನ ಬಿಟ್ಟು ನನಗೆ ಇನ್ನೊಬ್ಬನಿಲ್ಲ ಅಂತ ಹೇಳಿದ್ರು. ಹಾಗೆ ಶ್ರೀಶೈಲ ಮಲ್ಲಿಕಾರ್ಜುನನೇ ನನಗೆಲ್ಲ ಅಂತ ತಿಳಿದು ಬದುಕಿದವಳು ಹೇಮರೆಡ್ಡಿ ಮಲ್ಲಮ್ಮ. ಅವಳಿಗೆ ಅನುಕೂಲ ಅನಾನುಕೂಲಗಳೆಲ್ಲ ಇತ್ತು. ಜೀವನ ಸಾಕಷ್ಟು ಕಠಿಣ ಪರಿಸ್ಥಿತಿಗಳನ್ನ ಒಡ್ಕೊಡ್ತು. ಆ ಕಠಿಣ ಪರಿಸ್ಥಿತಿಗಳನ್ನೆಲ್ಲ ಮೀರಿ ಆ ಶ್ರೀಶೈಲದ ಮಲ್ಲಿಕಾರ್ಜುನನಲ್ಲಿ ತನ್ನ ಮನವನ್ನ ನಿಯುಕ್ತಿಗೊಳಿಸಿ ಸಮಾಜವನ್ನ ಉದ್ಧಾರ ಮಾಡಿದಂಥ ಪುಣ್ಯಾತ್ಗಿತ್ತಿ ಪ್ರಾತಸ್ಮರಣೀಯಳು ಅಂತಂದ್ರೆ ಅವಳು ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದ್ರ ಬಗ್ಗೆ ವಿವರವಾಗಿ ಅಕ್ಕ ಶೈಲಜಾ ಅವರು ಮಾತಾಡೋರಿದ್ದಾರೆ. ಆ ಅದನ್ನ ಒಂದು ಸಣ್ಣ ಪುಟ್ಟ ವಿಚಾರಗಳನ್ನಷ್ಟೇ ಹೇಳ್ತಾ, ಬೆಂಕಿಯನ್ನು ದಾನ ಮಾಡು ಅಂತ ಕೊಡ್ತಾರೆ ಅತ್ತೆ. ಇವಳನ್ನ ಟೆಸ್ಟ್ ಮಾಡೋದಕ್ಕೋಸ್ಕರ ಕೆಂಡವನ್ನ ದಾನ ಮಾಡು ಮುಂದೆ ಬಂದಿರತಕ್ಕಂಥವ್ನಿಗೆ ಅಂತ ಕೊಡ್ತಾರೆ. ಇದನ್ನು ಹೇಗೆ ಹೇಗೆ ಮಾಡೋದು? ಆಗ ಮಲ್ಲಮ್ಮನಿಗೆ ಅನ್ಸುತ್ತೆ, ಮಲ್ಲಿಕಾರ್ಜುನ ನನಗಿದೆ ಪ್ರೀತಿ, ಆದ್ರೆ ಇದೇನ್ ನಾನು ಕೊಡ್ಬೇಕು ಅಂತಿದ್ದೀನೋ ಅದಾಗ್ಲಿ ಅಂತ ಮನಸ್ಸಿನಲ್ಲಿ ಕೇವಲ ಸಂಕಲ್ಪ ಮಾಡಿದ ಮಾತ್ರಕ್ಕೆ ಜೋಗಿ ಜೋಳಿಗೆ ತುಂಬುತ್ತೆ, ಅತ್ತೆಗೆ ಬುದ್ಧಿ ಬರುತ್ತೆ. ಪೆದ್ದ ಅಂತಕ್ಕಂಥ ಗಂಡನ್ನ ಕೊಟ್ಬಿಟ್ಟಿರ್ತಾರೆ. ಸ್ವಲ್ಪ ಅಷ್ಟು ಮಬ್ಬು ಅಂತೀವಲ್ಲ ಆ ಥರದವನು, ಮಬ್ಬಿರ್ತಕ್ಕಂಥ ಗಂಡ. ಆದ್ರೆ ಅವನ ನಿಜ ಜೀವನ ಏನು ಅನ್ನೋ, ಅವನ ಶಕ್ತಿ ಏನು ಅನ್ನೋ ತಿಳ್ಕೊಂಡು ಅದನ್ನ ಕಟ್ಟಾಕೋಬೇಕು. ಜೊತೆಗೆ ಅತಿ ಬುದ್ಧಿವಂತನಾದ ಮೈದುನ ವೇಮನ, ಅವನು ಒಂದು ದಿನ ಇದೇ ಅತ್ತಿಗೆ, ಅತ್ತಿಗೆ ಅಂದ್ರೆ ದೇವರ ಸಮಾನ ಅಂತ. ಒಂದು ಮನೆಯಲ್ಲಿ ಅತ್ತಿಗೆ ಇದ್ದಾಳೆ ಅಂತಂದ್ರೆ ಅವಳು ತಾಯಿ ಸಮಾನ ಆಗ್ಬೇಕು. ಅಂಥವಳ ಹತ್ರ ಬಂದು ಇವನು, ನಾನು ಒಂದು ವೇಶ್ಯೆಯ ಒಂದು ಸಂಪರ್ಕ ಮಾಡಿದ್ದೇನೆ, ನಿನ್ನ ಮೂಗುತಿ ಕೊಡು ಅಂತ ಕೇಳ್ತಾರೆ. ಕೇಳ್ತಾನೆ ಅವನು ವೇಮನ, ಯಾರಿಗೆ? ಹೇಮರೆಡ್ಡಿ ಮಲ್ಲಮ್ಮನ, ನಿನ್ ಮೂಗುತಿ ಕೊಟ್ಬಿಡು ಅಂತ. ನೋಡಿ, ಅತ್ತಿಗೆಮ್ಮ ಅವಳ ಹತ್ರ ಈ ಮಾತು ಕೇಳಬಾರ್ದು ಅನ್ನೋ ನಾಚಿಕೆ ಕೂಡ ಇಲ್ಲ ಅವನಿಗೆ.
ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ಅಂತ. ಕೆಟ್ಟ ಕೆಲಸ ಮಾಡೋದಕ್ಕೆ ಕಾಮ ಅಂದ್ರೆ ಕೇವಲ ಈ ನಾವು ತಿಳ್ಕೊಂಡಿರ್ತಕ್ಕಂಥ ಕನ್ನಡದ ಕಾಮ ಅಲ್ಲ, ಸಂಸ್ಕೃತದಲ್ಲಿ ಕಾಮ ಅಂತಂದ್ರೆ ಆಸೆ ಅಂತ. ಆಸೆ ದುರಾಸೆ ಬಗ್ಗೆ ನೀವೆಲ್ಲ ಈಗಾಗಲೇ ನೋಡಿದ್ದೀರಿ ಗದಗದ್ದು, ನಾನು ಪುನಃ ಅದನ್ನ ಇಲ್ಲಿ ಹೇಳುವಂತ ಸಮಯ ಇಲ್ಲ. ಆ ಹಾಗೆ ಅವನು ಕಾಮಾತುರಾಣಂ, ಯಾವ್ದಾದ್ರು ನನಗೆ ಬೇಕೇ ಬೇಕು ಅಂತಂದ್ರೆ ಅಂಥದಕ್ಕೆ ಭಯನೂ ಇರಲ್ವಂತೆ, ನಾಚಿಕೆನೂ ಇರಲ್ವಂತೆ. ಅಂಥದ್ರಲ್ಲಿ ಅತ್ತಿಗೆಮ್ಮನ ಹತ್ರ ಬಂದು ನಾನು ಇಂಥವಳ ಹತ್ರ ಹೋಗ್ಬೇಕು, ಅದಕ್ಕೆ ನನಗೆ ನಿನ್ ಮೂಗುತಿ ಕೊಡು ಅಂತ ಕೇಳ್ತಾನೆ. ಇವಳು ನೋಡ್ತಾಳೆ, ಇದೇ ಇವನಿಗೆ ಬಡಿಬೇಕಾದ ಸರಿಯಾದ ಸಂದರ್ಭ ಅಂತ ಹೇಳಿ ನಾ ಕೊಡ್ತೀನಿ ಅಂತ ಒಪ್ತಾಳೆ. ಒಂದು ಕಂಡೀಷನ್ ಅಂತ ಹಾಕ್ತಾಳೆ. ಏನು ಕಂಡೀಷನ್ನು ಅಂತ ಇವನು ಕೇಳ್ತಾನೆ. ಅವನಿಗೆ ಹೆಂಗೋ ಮೂಗುತಿ ಸಿಗ್ತಾ ಇದೆಯಲ್ಲ, ಕೇಳಿದ ಕಂಡೀಷನ್ ಎಲ್ಲ ಹ್ಞೂ ಅಂದ್ಬಿಡೋಣ ಅಂತ. ಆವಾಗ ಈಕೆ ಹೇಳ್ತಾಳೆ, ಅವಳು ನಗ್ನಳಾಗಿ ನಿನ್ನ ಮುಂದೆ ಮೂರು ಸುತ್ತು ಬರಬೇಕು, ನೀನ್ ಕೂತಿರ್ಬೇಕು, ನಿನ್ನ ಹಿಂದಿನಿಂದ ಅವಳು ಮೂಗುತಿ ಇಸ್ಕೋಬೇಕು, ಆಮೇಲೆ ನೀನು ಅವಳನ್ನ ಸಂಪರ್ಕ ಪಡಿ ಅಂತ ಹೇಳ್ತಾಳೆ. ಮಾರ್ಮಿಕವಾಗಿರ್ತಕ್ಕಂಥ ಒಂದು ಪರೀಕ್ಷೆ. ಆ ಪರೀಕ್ಷೆಯನ್ನ ಇವನು ಕೂತಿರ್ಬೇಕು, ಯಾರು ಇವಳ ಮೈದುನ ವೇಮನ ಕೂತಿರ್ಬೇಕು. ಕೂತಿರ್ತಂಥ ಸಂದರ್ಭದಲ್ಲಿ ಆಕೆ ನಗ್ನಳಾಗಿ ಇವನಿಗೆ ಮೂರು ಸುತ್ತು ಬರಬೇಕು. ಮೂರು ಸುತ್ತು ಬಂದು ಅವನ ಹಿಂಭಾಗದಿಂದ ಮೂಗುತಿಯನ್ನ ಪಡಿಬೇಕು ಅಂತಕ್ಕಂಥದ್ದು ಆ ಷರತ್ತಾಗಿರುತ್ತೆ. ಒಂದೂವರೆ ಸುತ್ತು ಅವಳು ಬರ್ತಾಳೆ. ವೇಮನನ ಒಂದು ಜೀವನದ ಬದಲಾವಣೆಯ ಸನ್ನಿವೇಶ, ಟ್ರಾನ್ಸಿಷನ್ ಪೀರಿಯಡ್ ಅಂತೀವಲ್ಲ, ಅದು ಅವನಿಗೆ ಜಾಗೃತಿ ಆಗುತ್ತೆ. ಆಗಂತಾನೆ, ಇದೇ ಭಾಗದಿಂದಲ್ವ ನಾನು ಈ ಭೂಮಿಗೆ ಬಂದಿದ್ದು ಅಂತ ಅನಿಸುತ್ತೆ. ನನ್ನ ತಾಯಿ ನನ್ನನ್ನು ಇಲ್ಲಿಂದ ತಾನೇ ಈ ಮಾರ್ಗದಿಂದ ಕರ್ಕೊಂಬಂದು ತಾನೆ ಅಂತ ಜ್ಞಾನೋದಯ ಆಗುತ್ತೆ. ಅವತ್ತು ವೇಮನ ಉತ್ತಮವಾಗಿರ್ತಕ್ಕಂಥ ಒಬ್ಬ ದಾರ್ಶನಿಕನಾಗಿ ಹೊರಹೊಮ್ತಾನೆ. ಈ ಥರ ಹತ್ತು ಹಲವು ಪವಾಡಗಳು ಆ ನಮ್ಮ ಕಡೆ ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ನಮ್ಮ ಕಡೆ ಮಲ್ಲಮ್ಮನ ಪವಾಡ ಅಂತ ಹೇಳಿ ನಾಟಕಗಳನ್ನು ಆಡಿರ್ತಕ್ಕಂಥದ್ದು ಇದೆ. ಇದರಿಂದ ಏನು ನಮಗೆ ವಿಚಾರ ಗೊತ್ತಾಗುತ್ತೆ ಅಂತಂದ್ರೆ, ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳಲು ಕೇವಲ ಪುರುಷರಿಗೆ ಸೀಮಿತವಾಗಿತ್ತು ಅಂತ ಇತ್ತಲ್ಲ ತಥಾಕಥಿತವಾಗಿ ಬಂದಿರತಕ್ಕಂಥದ್ದು, ಅದು ಸುಳ್ಳು ಅನ್ನೋದಾಗತ್ತೆ. ಒಬ್ಬ ಹೇಮರೆಡ್ಡಿಗೆ ಮಲ್ಲಿಕಾರ್ಜುನ ಒಲಿತಾನೆ. ಮಲ್ಲಿಕಾರ್ಜುನ ಕೇಳ್ತಾನೆ ಕೊನೆಗೆ, ಇವಳ ಸಾಕ್ಷಾತ್ಕಾರಕ್ಕೆ ಒಳಗಾಗಿ ಸಾಕ್ಷಾತ್ಕಾರಕ್ಕೆ ಪಟ್ಟು ಒಳಪಟ್ಟು ಮಲ್ಲಿಕಾರ್ಜುನ ಪ್ರತ್ಯಕ್ಷನಾಗ್ತಾನೆ. ಹೇಮರೆಡ್ಡಿ ಮಲ್ಲಮ್ಮನ್ ಕೇಳ್ತಾನೆ, ಏನ್ ಬೇಕು ವರ ಕೇಳಪ್ಪ. ನಾನು ನೀವಾಗಿದ್ರೆ ಒಂದು ಮೈಸೂರು ಸಿಲ್ಕೋ ಇನ್ನೊಂದು ಮತ್ತೊಂದು ಕೇಳ್ಕೋಬೋದಾಗಿತ್ತು, ನೆಕ್ಲೆಸೋ ಬಣ್ಣ ಬಾಕಿ. ಒಂದೇ ಮಾತು ಕೇಳ್ತಾಳೆ ಹೇಮರೆಡ್ಡಿ ಮಲ್ಲಮ್ಮ, ನನ್ನ ಸಂತತಿಗೆ ಯಾವತ್ತೂ ಕೂಡ ಹಸುವೆ ನೀರಡಿಕೆ ಆಗದೆ ಇರೋ ಹಾಗೆ ನೋಡ್ಕೋ ಮಲ್ಲಿಕಾರ್ಜುನ.
ಇಂಥ ಹತ್ತು ಹಲವು ವಿಷಯಗಳನ್ನ ಒಳಗೊಂಡಿದೆ. ಹಾಗಾಗಿ ಯಾವ ಶರಣ ಪಂಥವನ್ನ ಒಬ್ಬ ಶಿವಶರಣೆ ಯಾವ ರೀತಿ ಇರಬೇಕಾಗಿತ್ತು ಅನ್ನೋದನ್ನ ಸಾಧ್ವಿ ಶಿರೋಮಣಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅಂತಕ್ಕಂಥ ಒಂದು ಶೀರ್ಷಿಕೆಯನ್ನ ಕೊಟ್ಟು ಶಿವರಾಜ್ ಪಾಟೀಲ್ ತುಂಬಿಕೊಟ್ಟಿದ್ದಾರೆ. ಆ ಹೇಳ್ತಾ ಹೋದ್ರೆ ಹೇಮರೆಡ್ಡಿ ಮಲ್ಲಮ್ಮನ ಕಥೆನೇ ಇಡೀ ರಾತ್ರಿ ಹೇಳಬೇಕು, ಅಷ್ಟು ಪವಾಡಗಳನ್ನ ಆಕೆ ಮಾಡಿದ್ದಾರೆ. ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವಂಥದ್ರಲ್ಲಿ ಯಾವ ವಚನಕಾರರಿಗೂ ಹಿಂದೆ ಬೀಳದ ಹಾಗೆ ತಾನು ನಡೆದು ಸಮಾಜ ಮತ್ತು ಜೀವನ ಒಡ್ಡಿದಂತ ಎಲ್ಲ ಹತ್ತು ಹಲವು ಪರೀಕ್ಷೆಗಳನ್ನ ಪಾಸ್ ಮಾಡಿ ಅವುಗಳನ್ನೆಲ್ಲನೂ ಕೂಡ ತನ್ನ ಚನ್ನಮಲ್ಲಿಕಾರ್ಜುನ ತನ್ನ ಶ್ರೀಶೈಲದ ಮಲ್ಲಿಕಾರ್ಜುನನಲ್ಲಿ ಇಟ್ಟು ಇದ್ರೆ ನೀನು ನನ್ನನ್ನು ಕಾಪಾಡುವಂತಕ್ಕಂಥ ಒಂದು ಅವಿರತವಾದ ನಂಬಿಕೆಯನ್ನ, ಅನನ್ಯ ನಂಬಿಕೆಯನ್ನ ಆ ಮಲ್ಲಿಕಾರ್ಜುನನಲ್ಲಿ ಇಟ್ಟು ಮಲ್ಲಿಕಾರ್ಜುನ ದಯದಿಂದ ಐನೂರು ವರ್ಷಗಳ ಕಳೆದ್ರು, ಐನೂರು ವರ್ಷಗಳಾಯಿತು ಹೇಮರೆಡ್ಡಿ ಮಲ್ಲಮ್ಮ ಆಗಿ ಹೋಗಿ, ಅಷ್ಟು ವರ್ಷಗಳ ಕಳೆದ್ರು ಕೂಡ ಅವಳನ್ನ ಇವತ್ತು ಈ ಸಂಜೆ ಯಾದಗಿರಿಯಲ್ಲಿ ಇನ್ನೂ ನೆನೆಸ್ಕೋತಾ ಇದ್ದೀವಿ ಅಂದ್ರೆ ಆಕೆ ಮಹಿಮೆ ಎಷ್ಟಿರ್ಬೇಡ. ಹಾಗಾಗಿ ಈ ಎರಡು ಕಾರ್ಯಕ್ರಮಗಳು ನನಗೆ ಈ ಮೊದಲನೇದಾಗಿ ಈ ಸಭೆಗೆ ನಾನು ತಡವಾಗಿ ಬಂದಿದ್ದೆ ಹಲವಾರು ಕಾರಣಗಳಿಂದ, ಯಾಕೋ ಇರಲಿ ಅದು ನನ್ನ ತೊಂದರೆ ತಾಪತ್ರಯಗಳು ತಮ್ಮ ಹತ್ರ ಹೇಳೋದು ಬೇಡ. ತಡವಾಗಿ ಬಂದಿದ್ದೀನಿ ಕ್ಷಮಿಸಿ ಅಂತ ಕೇಳ್ಬಿಟ್ರೆ ವಾಪಸ್ ಟೈಮ್ ಏನು ಬರಲ್ಲ. ಹೇಗೋ ಇರಲಿ, ಮೊನ್ನೆ ರಾತ್ರಿ ಮೊನ್ನೆ ಸಂಜೆ ಅಂದ್ರೆ ನಾನು ಶುಕ್ರವಾರದ ಸಂಜೆಯಿಂದ ಹೀಗೆ ಓಡಾಡ್ತಾನೇ ಇದ್ದೀನಿ. ಕಲಬುರಗಿಯಿಂದ ಹೈದರಾಬಾದು, ಹೈದರಾಬಾದಿಂದ ಬೆಂಗಳೂರು, ಬೆಂಗಳೂರಿನಲ್ಲಿ ನಾಲ್ಕಾರು ಎಂಟಾರು ಕಾರ್ಯಕ್ರಮಗಳು, ಅದರ ಮುಖಾಂತರ ವಾಪಸ್ಸು ರಾತ್ರಿ ಟ್ರೈನು, ಆ ಟ್ರೈನು ಒಂದೂವರೆ ಗಂಟೆ ಡಿಲೇ, ನಂತರ ಅವೆಲ್ಲ ಮಾಡಿಕೊಂಡು ಮಂತ್ರಾಲಯ, ಮಂತ್ರಾಲಯದಿಂದ ಯಾದಗಿರಿ ಮತ್ತು ಕಲಬುರಗಿ. ನೀವೇ ನೋಡ್ರಿ ಎರಡು ಒಂದು ಇಪ್ಪತ್ನಾಲ್ಕು ನಲವತ್ತೆಂಟು ಗಂಟೆನಲ್ಲಿ ಏನೆಲ್ಲ ಸಾಧ್ಯವ ಅಂತ. ಆದರೆ ಒಂದು ಅನ್ನಿಸ್ತು ನನಗೆ, ಒಂದು ಹಂತದಲ್ಲಿ ನನಗೆ ಅನ್ನಿಸ್ತು, ಎಸ್ ಎಂ ರೆಡ್ಡಿ ಅವ್ರು ಬಂದು ಕೇಳ್ಕೊಂಬಿಡೋದು, ಸರ್ ಎಕ್ಸ್ಕ್ಯೂಸ್ ಮಾಡ್ಬಿಡಿ ಅಂತ ಅಂದ್ಬಿಟ್ಟರು ಅಂತ. ಆದ್ರೆ ಏನಾಯ್ತು, ಇಂಥ ಒಂದು ಸದಾವಕಾಶವನ್ನ ಯಾದಗಿರಿ ಜನಕ್ಕೆ ನನಗೆ ಹಂಚ್ಕೊಳ್ಳೋದಿತ್ತಲ್ಲ, ಅದನ್ನ ಕಳ್ಕೊಳ್ಳೋಕ್ ನನ್ಗೆ ಇಷ್ಟ ಇರಲಿಲ್ಲ. ಹಂಗಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ಮತ್ತೊಮ್ಮೆ ಯಾವಾಗಲಾದರೂ ಅವಕಾಶವಾದಾಗ ಪುನಃ ಯಾದಗಿರಿಗೆ ಬರ್ತೀನಿ. ಬಹುಶಃ ಮುಂದಿನ ವರ್ಷ ನಾನು ಕಲಬುರಗಿ ಸಿಟಿಗೆ ಬಂದಾಗ ಆಗ್ಬೋದು. ಆ ನಂತರವೂ ಒಟ್ಟು ಚೆನ್ನಾರೆಡ್ಡಿ ಅವರು ನಮ್ಮ ಎಸ್ ಎಂ ರೆಡ್ಡಿ ಅವರು ಬಿಡೋಂಗಿಲ್ಲ. ನಾ ಬಂದಿದ್ದೀನಿ ಅಂತ ಗೊತ್ತಾದ್ರೆ ಒಂದಾರು ಒಂದು ಕಾರ್ಯಕ್ರಮ ಹಾಕೇ ಹಾಕ್ತಾರೆ, ಅವರು ಕೊಟ್ಟೆ ಹಾಕೇ ಹಾಕ್ತಾರೆ. ಅದರಿಂದ ಮತ್ತೆ ಬರುವಂಥದ್ದೊಂದು ಅವಕಾಶ ಸಿಕ್ಕಲಿ. ಗುರುಗಳಿದ್ದಾರೆ, ಚೆನ್ನಾಗಿ ಜ್ಞಾನವನ್ನು ತಿಳ್ಕೊಂಡಿರ್ತಕ್ಕಂಥದ್ದು, ಹೆಸರೇ ವಿಶ್ವಾರಾಧ್ಯ ಮಠ ಅಂತ, ಅಂಥ ಮಠಕ್ಕೆ ಪೀಠಾಧಿಪತಿಗಳಿದ್ದಾರೆ. ಸಮಾಜಮುಖಿ ಕಾರ್ಯಗಳನ್ನು ಹಲವು ಮಾಡ್ತಿದ್ದಾರೆ. ಯೂನಿಫೈಡ್ ಅಂದ್ರೆ ಪಾರ್ಟಿಷನ್ ಆಗಕ್ ಮುಂಚೆ ಯಾದಗಿರಿಗೆ ನಮ್ಮ ಕಲಬುರಗಿಗೆ ಒಳಪಡ್ತಿತ್ತು. ನನಗೆ ನಾರಾಯಣಪುರ ಪೊಲೀಸ್ ಸ್ಟೇಷನ್ ತನಕ ಗೊತ್ತು ಎಲ್ಲನೂ, ಇಡೀ ಕಲಬುರಗಿನಲ್ಲಿ ಯಾದಗಿರಿನೂ ಸೇರ್ಕೊಂಡಿತ್ತು. ಹಾಗಾಗಿ ಇಲ್ಲಿ ಆಚಾರ ವಿಚಾರ ಎಲ್ಲ ನೋಡಿದ್ದೀನಿ. ಕೋರ್ಟ್ ಹಾಕುವಂಥ ಸಂದರ್ಭದಲ್ಲಿ ಬಂದಿದ್ದೀನಿ. ಇಲ್ಲಿ ಡಿಸ್ಟಿಕ್ ಕೋರ್ಟ್ನ ಆಗೋದಕ್ಕೆ ತಡ ಆಗ್ತಿದೆ ಅಂತಿದ್ದಾಗ ರಿಜಿಸ್ಟ್ರಾರ್ ಜನರಲ್ ಆಗಿ ಇಲ್ಲಿಗೆ ಬಂದು ಚೀಫ್ ಜಸ್ಟಿಸ್ನ ಕರ್ಕೊಂಬಂದು ಇಲ್ಲಿ ಕರ್ಕೊಂಬಂದು ಈ ಥರ ಎಲ್ಲ ತೊಂದರೆಗಳಿದೆ ಅಂತ ಹೇಳಿಸಿ ಅದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳುವಂಥ ಸಣ್ಣ ಪುಟ್ಟ ಕೆಲಸಗಳಾಗಿರ್ಬೋದು, ಇಂಥ ಹತ್ತು ಹಲವು ಕೆಲಸಗಳನ್ನ ಮಾಡಿದ್ದೀವಿ. ಯಾದಗಿರಿಯ ಜನ ಯಾವುದಕ್ಕೂ ಕೂಡ ಎಂದಕ್ಕೂ ಕೂಡ ನಾವು ಕೀಳರಿಮೆ ಇಟ್ಕೊಳ್ಳೋದು ಬೇಡ, ಅವರಿವರಿಗಿಂತ ಕಡಿಮೆ ಅಂತ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, every soul is born divine ಅಂತ. ಅಂದ್ರೆ ಪ್ರತಿಯೊಂದು ಆತ್ಮವು ಕೂಡ ದೈವಿಕವಾದ ಆತ್ಮಗಳು, ನಿಮ್ಮಲ್ಲೂ ಎಲ್ಲ ಶಕ್ತಿ ಇದೆ. Next important, one must work towards divinity ಅಂತ. ಅಂದ್ರೆ ಆ ದೈವತ್ವದ ಕಡೆಗೆ ಕೆಲಸ ಮಾಡಬೇಕು. ಆ ವಿಶ್ವಾರಾಧ್ಯರ ಮಠಕ್ಕೆ ಹೋಗಿ ಸಂಶಯಗಳು ಬಂದರೆ ಅಲ್ಲಿ ನಿವಾರಿಸ್ಕೊಳ್ಳಿ. ನಿಮಗಿಷ್ಟ ಬಂದಂಥ ದೈವವನ್ನ ನಂಬಿ, ನಿಮ್ಗೆ ಇಷ್ಟ ಬಂದಿರತಕ್ಕಂಥ ಧರ್ಮವನ್ನ ನಂಬಿ, ಯಾವುದನ್ನ ನಂಬ್ತಿರೋ ಅದನ್ನ ಸಂಪೂರ್ಣವಾಗಿ ನಂಬಿ. ಅರ್ಧಂಬರ್ಧ ಬೇಕಾಗಿಲ್ಲ, ತೋರಿಕೆಗೆ ಬೇಕಾಗಿಲ್ಲ, ನಾಟಕಕ್ಕೆ ಬೇಕಾಗಿಲ್ಲ, ಆಡಂಬರಕ್ಕೆ ಬೇಕಾಗಿಲ್ಲ, ಬೂಟಾಟಿಕೆಗೆ ಬೇಕಾಗಿಲ್ಲ. ಯಾವುದನ್ನ ನಂಬ್ತಿರೋ ಅದನ್ನ ಹೇಮರೆಡ್ಡಿ ಮಲ್ಲಮ್ಮನಂತೆ ನಂಬಿದರೆ ಶ್ರೀಶೈಲ ಮಲ್ಲಿಕಾರ್ಜುನ ಒಡೆಯರಲ್ಲಿ ಖಂಡಿತ ಯಾವುದೇ ಅನುಮಾನ ಇಲ್ಲ ಅಂತೇಳಿ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.